ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದಾರೆ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ subscribe ಮಾಡ್ಕೊಂಡಿಲ್ಲ ಅವರೆಲ್ಲ ನನ್ನ ಚಾನಲ್ subscribe ಮಾಡ್ಕೊಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಏನಾದರೂ ನಿಮ್ಮ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ನನಗೆ ಗೊತ್ತಿರೋದು ನಿಮ್ಗೆ ಆನ್ಸರ್ ಮಾಡ್ತೀನಿ ಹೇಳ್ತೀನಿ. ಈ ವ್ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ನಿನ್ನೆ ಮಕ್ಕಳಿಗೆ ಇಂಜೆಕ್ಷನ್ ಹಾಕಿದ್ರು. ಸೊ ಅದ್ರ ಬಗ್ಗೆನೇ, ಆಮೇಲೆ ಇಂಜೆಕ್ಷನ್ ಹಾಕಿದ್ಮೇಲೆ ಮಕ್ಕಳು ಯಾವ ಥರ ಎಲ್ಲ ಇದ್ದರು ಅನ್ನೋದಕ್ಕೋಸ್ಕರ ಈ ವಿಡಿಯೋದಲ್ಲಿ ಹೇಳೋಣ ಅಂತ ಅಂದ್ಕೊಂಡೆ. ಒಬ್ಳು ನೋಡಿ ಇಲ್ಲಿ ಋತಿಕ್ ಆಟ ಆಡ್ತಾ ಇದ್ದಾಳೆ. ಹಾಯ್ ಮೇಡಮ್, ಸ್ಮೈಲಿಂಗ್ ರಾಣಿ. ನಾನು ಅಂದ್ಕೊಂಡಿದ್ದ ರೀತಿ ಮಕ್ಕಳು ತುಂಬ ಹುಷಾರಾಗಿದ್ದಾರೆ. ಈಗ ಅವಳನ್ನ ಎತ್ಕೋಬೇಕು ಇವಾಗ, ಅದಕ್ಕೆ ಕಿರಿಸ್ತಾ ಇದ್ದಾಳೆ. ಇರು, ಎತ್ಕೊಂಡೆ, ಫೋನ್ ಸೈಡಿಗೆ ಇಟ್ಬಿಟ್ಟು ಎತ್ಕೊಂಡೆ ಅವಳನ್ನ. ಮತ್ತೆ ಬಿದ್ದುಬಿಟ್ರೆ ಕಷ್ಟ, ಯಾಕಂದರೆ ಇಂಜೆಕ್ಷನ್ ಹಾಕಿದ್ದಾರಲ್ಲ, ಅದಕ್ಕೆ ಕೈ ಹಿಂಗೆ ಹಿಡ್ದು ಎಳೆಯೋಕ್ಕಾಗಲ್ಲ. ಅದಕ್ಕೆ ಅವಳನ್ನ ಫೋನ್ ಸೈಡಿಗಿಟ್ಟು ಎತ್ಕೊಂಡೆ. ಇಲ್ಲಾಂದರೆ ಕೆಳಗಡೆ ಇದ್ದರೆ ಕಿರ್ಚೋದು ಜಾಸ್ತಿ, ಸೊ ಅದಕ್ಕೋಸ್ಕರ. ಆಮೇಲೆ ಇವಳೇ ನೋಡಿ ತೂಕ ತುಂಬ ಕಡಿಮೆ ಇರೋದು, ಐದು ಕೆ ಜಿ ಒಂಬೈನೂರು ಗ್ರಾಮ್ ಇರೋದು. ಅವಳು ಎಷ್ಟಿದ್ದಾಳೆ ಅಂತಂದರೆ ಆರೂವರೆ ಕೆ ಜಿ ಇದ್ದಾಳೆ. ಆವಾಗಲಿಂದನೂ ಐನೂರು ಐನೂರು ಡಿಫ್ರೆನ್ಸ್ ಇವರಿಗೆ ತೂಕ. ನಿನ್ನೆ ಅಂದ್ಕೊಂಡಿದ್ದ ರೀತಿ ಯಾವ ಥರನೂ ಆಗಿಲ್ಲ. ನನಗೆ ನಿಜವಾಗ್ಲೂ ಭಯ ಆಗ್ಬಿಟ್ಟಿತ್ತು, ಹೆಂಗೆ ತಡ್ಕೊಂಡಿದ್ದಾರೆ, ಜ್ವರ ಗಿರ ಬರುತ್ತೆ, ಅಂಬೆಗಾಲಲ್ಲಿ ಬೇರೆ ಹೋಗ್ತಾರೆ, ಹೆಂಗೆ ಹಿಡ್ಕೊಳ್ಳೋದು ಏನು ಅಂತಂದೇಳಿ ಇದ್ರ ಬಗ್ಗೆ ತುಂಬ ಥಿಂಕ್ ಮಾಡಿ ಅವ್ರ ಬಗ್ಗೆ <laughs> ಯೋಚನೆ ಮಾಡ್ಕೊತ ಹತ್ತು ತಲೆ ಬರೆಸ್ಕೊಂಡು ಈ ಥರ ಎಲ್ಲ ಆಗೋಯ್ತು ನನಗೆ. ಅದು ನೋಡಿದರೆ ಎಲ್ಲ ಉಲ್ಟಾ ಹೊಡಿತು. ನಿನ್ನೆ ಎಷ್ಟು ಎಮೋಷ್ನಲ್ ಆಗಿಬಿಟ್ಟಿದ್ದೆ ನಾನು, ನಿಜವಾಗ್ಲೂ ಅಳುನೇ ಬಂದ್ಬಿಟ್ಟಿತ್ತು. ಇವತ್ತು ಆಮೇಲೆ ಮಲ್ಕೊಂಡು ಎದ್ದಾದ್ಮೇಲೆ ಎಷ್ಟು ಚೆನ್ನಾಗಿ ಆಟ ಆಡಿದ್ದಾರೆ ಗೊತ್ತಾ, ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ರೂಪಕ್ಕ ಬೇರೆ ಬಂದಿದ್ದರು ಮಕ್ಕಳನ್ನ ನೋಡ್ಕೊಳ್ಳೋಕ್ಕೆ, ಅವರು ಏನಾದರೂ ಹುಷಾರಿಲ್ದಂಗೆ ಆಗುತ್ತಾ ಮತ್ತು ಹೇಗೆ ಏನು ಅಂತ ನೋಡ್ಕೊಳಕ್ಕೆ ಬಂದಿದ್ದರು. ಅದ್ರನ್ನ ಒಂದು ಒಂದು ನಿಮಿಷ ಆ ಥರ ವೀಡಿಯೋ ಮಾಡ್ಕೊಂಡಿನಿ, ಅದು ನೀವು ನೋಡ್ಬೋದು. ಇವಾಗ ಹಾಕ್ತೀನಿ, ನೀವು ನೋಡಿ. ಇರ್ಕಂದ ಇರ್ಕಂದ ಯಾರು ಕಾರಣನ?
ಹ್ಞೂ, ಕರ್ಣನೂ ಅಷ್ಟೇ, ಚರಣನೂ ಅಷ್ಟೇ.
ಹ್ಞೂ, ಹೆಂಗೋ ಇವತ್ತು ಆಟ ಆಡ್ಕೊಂಡಿದ್ದಾರೆ ಸುಬ್ಬೇರು.
ಹ್ಞೂನಮ್ಮ, ಹಿಂಗೆ ಆಡ್ಲಮ್ಮ.
ಏ ನಿಜವಾಗ್ಲೂ ನನಗೆ ಭಯ ಆಗೋಗಿತ್ತಕ್ಕ, ಏನಾಗುತ್ತೆ ಅಂತಂದೇಳಿ.
ಪಾಪ ಬಿಸ್ಲಾಗ ಹಾಕಿರ್ತಾರ ಸೌದೆಗಳು, ಪಾಪ ತುಂಬ್ತಾ ಆಯ್ತಂತ.
ಜಿಂಗ್ ಚಕ್ ಜಿಂಗ್ ಚಕ್ ಚಿಕ್ ಚಿಕ್ ಚಿಕ್. ಓಯ್ ರಿಷಿ, ಹಾಯ್ ಮಾಡು. ಎಲ್ಲಿ ಹಾಕಿದ್ರಮ್ಮ ಇಂಜೆಕ್ಷನ್, ಎಲ್ಲಿ ಹಾಕಿದ್ರಮ್ಮ ನಿನಗೆ? ಹೆಂಗೆ ಆಟ ಆಡ್ತಾರೆ?
ಓ ಸರಿ, ಆದರೆ ಇಂಜೆಕ್ಷನ್ ಹಾಕಿದಾಗಕ್ಕ ಕಾಲು ಕೈ ಎತ್ತಿದಂಗೆಲ್ಲ ಅಳೋರು.
ಹ್ಞೂ.
ಈ ಸರಿ ನಾಲ್ಕು ಹಾಕಿದ್ರು ಸುಮ್ಮನೆ ಇದ್ದಾರಲ್ಲ ಅಂತ. ಇವ್ರಕ್ಕಿಂತ ಮುಂಚೆ ನಾವೇ ಹತ್ತು ಗೊಳೋ ಅಂದ್.
ಅದಕ್ಕೆ ನೀವು ಹತ್ತಿರಂತ ಅದಕ್ಕೆ ಅವ್ರು ಅಳ್ತಾ ಇಲ್ಲ. ನೀವು ಹತ್ತಿರ ಕಿರಿ ಇಬ್ರು ಹತ್ತಿರ ಅಂತ ಅಳ್ತಾ ಇಲ್ಲ.
ಹೌದು ನೋಡಕ್ಕ, ಕರೆಕ್ಟ್. ಬಾ ಬಾ ಇಲ್ಲಿ ಬಾ. ಹೆಂಗ ಆಟ ಆಡ್ಕೊಂಡಿದ್ರೆ ಸಾಕಪ್ಪ.
ಹ್ಞೂ. ನಾನು ಹಂಗೂ ಅಂದೆ, ಮಕ್ಳು ರೊಚ್ಚಿಗಿಕ್ಕಿ ನಾನು ರಾತ್ರಿ ಬರಲ್ಲ ಕಣ್ರಿ, ಅಲ್ಲೇ ಮಲ್ಕೊಂತೀನಿ ನನ್ನ ಜೊತೆಗೆ ಅಂದೆ.
ಹೌದಾ? ಹ್ಞೂ ಹ್ಞೂ
ಹ್ಞೂ ಹ್ಞೂ ಸರಿ ಹಂಗೆ ಮಾಡಮ್ಮ ಅಂತಂದರು.
ಹ್ಞೂ
ನಮ್ಮ ಮನೆಗೆ ಏನು ಅನ್ನಲ್ಲಪ್ಪ, ಹೇಳ್ಕೊಂಬಿಟ್ರೆ ಸಾಕು, ಹ್ಞೂ ಹೋಗು ಅಂತೈತೆ.
ಹ್ಞೂ ಹೆಂಗೆ ಆಟ ಆಡ್ಕೊಂಡಿದ್ದಾರೆ ಗೊತ್ತೇ ಆಗಿಲ್ಲ ನೋಡಿ. ಇಂಜೆಕ್ಷನ್ ಹಾಕಿದ್ದೆಲ್ಲ ಮರ್ತು ಮರ್ತೋಗ್ಬಿಟ್ಟಾರ.
ಶಿಮ್ಮಿನಿಗೂ ಹಾಕ್ಯಾರ ಇಂಜೆಕ್ಷನ್, ಶಿಮ್ಮಿನಿಗೂ ಹಾಕ್ಯಾರ ಇಂಜೆಕ್ಷನ್ ಅಂತೈತೆ. ಹ್ಞೂ, ಶಿಮ್ಮಿನಿ ಹುಲಿಗೆ ಎರಡು ಹಾಕ್ಯಾವ್ರೆ ಅಂದೆ. ಇವಾಗ ಎತ್ತಿ ಕಚ್ಕೊಂಡೈತೆ. ಗುಮ್ಮ ಗುಮ್ಮ ಗುಮ್ಮ.
ಅವರು ಇಂಜೆಕ್ಷನ್ ಹಾಕಿದಾಗ ಮಾತ್ರ ಹತ್ತಿದ್ದಕ್ಕ, ಆಮೇಲೆ ಹಿಂಗೆ ಆಟ ಆಡ್ಕೊಂಡಿದ್ದಾರೆ ನೋಡಿ.
ಹ್ಞೂ ನೋಡಿ ನೋಡಿ ನೋಡಿ.
ಹಂಗೆ ಅಕ್ಕ ಅವ್ರು ಜಗಳ ಆಡೋದು ಇಬ್ಬರು. ನೋಡಿದ್ರಿ ಅಲ್ವಾ ಯಾವ ಥರ ಇದ್ದರು ಅಂತಂದೇಳಿ. ಬಟ್ ಎಲ್ಲದೂ ನಾನು ವೀಡಿಯೋನ ಮಾಡ್ಕೊಳಕ್ಕಾಗಿಲ್ಲ. ಡೈಲಿ ಹೆಂಗಿದ್ರು ಅದೇ ರೀತಿ ಇದ್ದರು. ಇವಳು ಫೋನ್ ಅಲ್ಲಾಡಿಸ್ತಾ ಇದ್ದಾಳೆ, ಅದಕ್ಕೋಸ್ಕರ ಅಷ್ಟೇನೇನಿಲ್ಲ. ಇದು ಶೇಕ್ ಆಗ್ತಾಯಿದೆ ಮೊಬೈಲು. ಮತ್ತು ನಾನೇನು ತಣ್ಣೀರು ಬಟ್ಟೆ ಕಟ್ಟೋದು ಅದೇನು ಮಾಡೇ ಇಲ್ಲ. ಚೆನ್ನಾಗಿ ಆಟ ಆಡ್ಕೊಂಡಿದ್ರಲ್ವ, ಅದಕ್ಕೆ ಕೈ ನೋವು ಕಾಲು ನೋವು ಯಾವುದೂ ಇರಲಿಲ್ಲ ಮಕ್ಕಳಿಗೆ, ಮತ್ತು ಜ್ವರನೂ ಬಂದಿರಲಿಲ್ಲ. ಆದ್ರೂ ನಾನು ಇವತ್ತೇನು ಮಕ್ಕಳಿಗೆ ಸ್ನಾನ ಮಾಡಿಸಿಲ್ಲ, ಅವ್ರು ಮಾಡಿಸ್ಬೇಡ ಅಂತ ಹೇಳಿದರು, ಅದಕ್ಕೆ ಸ್ನಾನ ಮಾಡಿಸಿಲ್ಲ. ಮತ್ತು ಔಷಧಿ ಕೊಟ್ಟಿದ್ದರು, ಅದನ್ನು ನಾನು ಹಾಕಕ್ಕೆ ಹೋಗಿಲ್ಲ. ಚೆನ್ನಾಗಿ ಆಟ ಆಡ್ಕೊಂಡಿದ್ರು ಇಬ್ಬರು, ಏನು ತೊಂದರೆ ಇಲ್ಲ. ಓಕೆ, ಮೋಟ್ರ್ ಹಾಕಿದ್ದೀನಿ, ನೀರು ತುಂಬೋಯ್ತು. ಒಂದು ಸೆಕೆಂಡ್ ಕೆಳಗಿರು ಮಗಳೇ. ಹ್ಞೂ ವೀಡಿಯೋ ಮಾಡಬೇಕಾದ್ರೆ ಏನಾದರೂ ಒಂದು ಬರ್ತಾನೆ ಇರುತ್ತೆ ಪ್ರಾಬ್ಲಮ್ಸ್. ಎತ್ಕಂಡೆ ಎತ್ಕಂಡೆ ಬಾ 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 ಹ್ಞೂ ಬಾ ಕಂದ. ಜಿಗ್ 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 ಯಬ್ಬ ಯಬ್ಬ ಯಬ್ಬ. ಹ್ಞೂ ಹ್ಞೂ ಮರ್ತೋಗ್ಬಿಟ್ಟಿದ್ದೀನಿ. ಮೋಟ್ರ್ ಹಾಕ್ಬಿಟ್ಟು ವೀಡಿಯೋ ಮಾಡೋಕ್ಕ ಅಂತ ಕುತ್ಕೊಂಡಿದ್ದೀನಿ ನಾನು. ಅದು ಟ್ಯಾಂಕ್ ತುಂಬೋಯ್ತು. ಸೊ ಹಂಗಾಗಿ ನಾನೇನು ತಣ್ಣೀರು ಬಟ್ಟೆ ಕಟ್ಟಿರಲಿಲ್ಲ. ಮಕ್ಕಳು ಹುಷಾರಾಗಿದ್ದರು, ಆಟ ಆಡಿಕೊಂಡು ಚೆನ್ನಾಗಿದ್ದರು. ಯಾರು ನಾಲ್ಕು ನಾಲ್ಕು ಇಂಜೆಕ್ಷನ್ ಹಾಕಿದ್ದಾರೆ ನೈನ್ ಮಂತಲ್ಲಿ ಅಂದರೆ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ನಂತರ ತುಂಬ ಚೆನ್ನಾಗಿರ್ತಾರೆ. ಆವಾಗಿನ ಪೂರ್ತಿ ಒಂದು ಅರ್ಧ ಗಂಟೆ ಅಳೋದು ಆ ಥರ ಎಲ್ಲ ಇರುತ್ತೆ ಮಕ್ಕಳದ್ದು ಇಂಜೆಕ್ಷನ್ ಹಾಕಬೇಕಾದ್ರೆ. ಅದಾದಮೇಲೆ ಡೈಲಿ ಹೆಂಗಿರ್ತಾರೆ ಅದೇ ರೀತಿ ಇರ್ತಾರೆ. ಮತ್ತು ತ್ರೀ ಮಂತಲ್ಲಿ ಟೂ ಮಂತಲ್ಲೆಲ್ಲ ಇಂಜೆಕ್ಷನ್ ಹಾಕಿರ್ತಾರಲ್ವ, ಆ ಥರ ಪ್ರಾಬ್ಲಮ್ ಅಂತೂ ಇರೋದೇ ಇಲ್ಲ.
ತುಂಬ ಚೆನ್ನಾಗಿರ್ತಾರೆ. ಬಾಕಂದ ಮೇಲೆ ಬಾ. ಹ್ಞೂ ಅದಕ್ಕೆ ನೀವು ಏನಾದರೂ ನೀವು ಕೆಲವ್ರಿಗೆ ಡೌಟು ಇರುತ್ತಲ್ವ, ನಾನು ನಿನ್ನೆ ಹಾಕಿದ ವಿಡಿಯೋದಲ್ಲಿ ಅಷ್ಟೊಂದು ಹತ್ತಿದ್ದು, ಅದಕ್ಕಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಬಿಡೋಣ, ಆ ಥರ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿರ್ತಾರೆ ಮಕ್ಕಳು ಅಂತ ಹೇಳೋಣ ಅಂತ ಈ ಲಾಗ್ ಮಾಡಿದ್ದೆ. ಓಕೆ, ಅವಳು ಸುಮ್ಮನೆ ಸೈಲೆಂಟಾಗಿ ಇರ್ತಾಳೆ, ಋಷಿಕಾ ಸೈಲೆಂಟಾಗಿ ಇರ್ತಾಳೆ ವೀಡಿಯೋ ಮಾಡಬೇಕಾದ್ರೆ. ಇವಳಾದರೆ ಬರೀ ಕಿರ್ಚ್ತಾನೇ ಇರ್ತಾಳೆ, ಏನು ಹೇಳೋಕ್ಕಾಗಲ್ಲ, ಏನಾದರೂ ಹೇಳ್ಬೇಕಂದಿದ್ದು ಹೇಳೋಕ್ಕಾಗಲ್ಲ. ಇವಳು ಮಲ್ಕಂತಾಳಂದರೆ ಈಗ ಬೇರೆಯವರು ಎಲ್ಲ ಬಂದುಬಿಡ್ತಾರಲ್ಲ, ಆ ಟೈಮಲ್ಲಿ ನನಗೆ ವೀಡಿಯೋ ಮಾಡೋಕ್ಕಾಗಲ್ಲ. ಇವಾಗ ಹೆಂಗೋ ಇಬ್ಬರೇ ಇದ್ದೀವಿ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ನಿಮ್ಮ ಡೌಟ್ ಕ್ಲಿಯರ್ ಆಯ್ತು ಅಂತ ಅನ್ಕೊತೀನಿ. Thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ಅಂದ್ಕೊಂಡಿದ್ದ ರೀತಿ ಯಾವುದೂ ಆಗಿಲ್ಲ, ಮಕ್ಕಳು ಚೆನ್ನಾಗಿ ಆಟ ಆಡ್ಕೊಂಡಿದ್ರು. ತೂಕ ಕಡಿಮೆ ಇದ್ದಾರೆ ಅನ್ನೋದು ಬಿಟ್ಟರೆ ಬೇರೆ ಯಾವ ಪ್ರಾಬ್ಲಮ್ಮೂ ಇಲ್ಲ, ಹೆಲ್ತಿಯಾಗಿ ಆರೋಗ್ಯವಾಗಿದ್ದಾರೆ. Okay, thank you. ಈಗೇನು ಎಲ್ಲ ಮಕ್ಕಳು ನೋಡ್ಕೊಳ್ಳೋದೇ ನನ್ನ ಕೆಲಸ ಇವಾಗ. ಮನೇಲಿ ಅಡುಗೆ ಮಾಡು, ತಿನ್ನು, ಮಕ್ಕಳು ನೋಡ್ಕೊ, ಅಷ್ಟೇ ಅಲ್ಲಮ್ಮ. ಇವಳು ಕಿರ್ಚೋದು ಜಾಸ್ತಿ ನೋಡಿ. ಋಷಿಕನ್ ಥರ ಒಂದು ಹತ್ತು ಮಕ್ಕಳನ್ನ ಸಾಕ್ಬೋದು, ಇವಳನ್ನ ಒಬ್ಬಳನ್ನು ನೋಡ್ಕೊಳ್ಳೋದು ತುಂಬ ಕಷ್ಟ. ಇರ್ಕಂದ ಬಾಯ್, ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇರಿ ಇರಮ್ಮ, ಇರಿ ಇರಿ. Thanks for watching, ಧನ್ಯವಾದಗಳು.